ಎಲ್ರಿಗೂ ನಮಸ್ಕಾರ, My Opinion ಗೆ ಸ್ವಾಗತ. ಇವತ್ತಿನ ಈ ಎಪಿಸೋಡಲ್ಲಿ ನಾನು Bsanagouda Patil Yatnal ಅವರ ಕುರಿತಾಗಿ ಕೆಲವೊಂದು ವಿಷಯಗಳನ್ನ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ನೋಡಿ, Bsanagouda Patil Yatnal ಅವರು ಎಲ್ರಿಗೂ ಗೊತ್ತು. ಅವರು BJPಯ ನಾಯಕರಾಗಿದ್ದಂಥವರು, ಪಂಚಮಸಾಲಿ ಮುಖಂಡರಾಗಿದ್ದಂಥವರು. ಆದರೆ ಇವರು ಬರೀ ಪಂಚಮಸಾಲಿ ಮುಖಂಡರಾಗಿಯೇ ಉಳಿತಾರ ಅನ್ನೋದೇ ನನಗೆ ಆಶ್ಚರ್ಯಕರ ಸಂಗತಿ. ಯಾಕಂದರೆ ಅವರ ಇತ್ತೀಚಿನ ನಡವಳಿಕೆಗಳು, BJPಯಲ್ಲಿ ಅವರು ಮಾಡ್ತಾ ಇದ್ದಂಥ ಗದ್ದಲ, ನಾಯಕರ ಮೇಲೆ ಮಾಡ್ತಾ ಇದ್ದಂಥ ಹೇಳಿಕೆಗಳು, ಆರೋಪಗಳು, ಹಾಗೆ ಕಂಡ ಕಂಡಲ್ಲಿ ತುಚ್ಛ ಪದಗಳಿಂದ ಬೇರೆಯವ್ರನ್ನ ನಿಂದಿಸೋದು, ಇದು ಒಬ್ಬ ನಾಯಕನಾಗೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಯಾರಾದರೂ ಮೈಕ್ ಕೊಟ್ಟ ತಕ್ಷಣವೇ ಬಾಯಿಗೆ ಬಂದಂಗೆ ಮಾತಾಡೋದು ಅವನ ಒಬ್ಬ ನಾಯಕನ ಲಕ್ಷಣ ಅಲ್ಲ. ಅದು ನಾಯಕನಿಗೆ ಕೆಲವೊಂದು ಗುಣಗಳಿದ್ದಾವೆ. ಆ ಗುಣಗಳಲ್ಲಿ ಯಾವ ಗುಣಗಳು Bsanagouda Patil Yatnal ಅವರಿಗೆ ಇಲ್ಲ. ನಾನು ಹಿಂದೂ, ಹಿಂದೂ ಹುಲಿ, ನಾನು ಹಿಂದೂ ಪರವಾಗಿ ಅಂತ ಹೇಳಿಕೊಂಡು ಭಾಷಣ ಮಾಡ್ತಾರೆ ಬಿಟ್ಟರೆ, ಅದು ಬಿಟ್ಟರೆ ಬೇರೆ ಯಾವ ಲಕ್ಷಣಗಳು ಅವರಿಗೆ ನಾಯಕರಾಗುವಂಥ ಲಕ್ಷಣಗಳು ಇಲ್ಲ. ನೋಡಿ, ನಾನು ಯಡಿಯೂರಪ್ಪನವರನ್ನಾಗಲಿ ಅವರ ಮಗನನ್ನಾಗಲಿ ವಹಿಸ್ಕೊಂಡು ಇಲ್ಲಿ ಯಾವುದೇ ರೀತಿಯ ಮಾತುಗಳನ್ನು ಆಡ್ತಾಯಿಲ್ಲ. ಸಾಮಾನ್ಯ ಜನರಾಗಿ ನೀವು ಯೋಚನೆ ಮಾಡಿ. ನೀವು ಒಂದು ಪಕ್ಷದ ಭಾಗವಾಗಿದ್ದರೆ, ನೀವು ಒಂದು ಸಂಘಟನೆಯ ಭಾಗವಾಗಿದ್ದರೆ, ನೀವು ರಸ್ತೆಯಲ್ಲೆಲ್ಲ ಬಂದು ಸಿಕ್ಕ ಸಿಕ್ಕಲ್ಲಿ ನಿಮ್ಮ ಸಂಘಟನೆಯ ಬಗ್ಗೆ, ನಿಮ್ಮ ಸಂಘಟನೆಯ ನಾಯಕರ ಬಗ್ಗೆ ಮಾತನಾಡುವಾಗ ನಿಮ್ಮ ಮೇಲೆ ಕ್ರಮ ಯಾಕೆ ಕೈಗೊಳ್ಳಬಾರ್ದು? ಎಷ್ಟು ದಿನ ಅಂತ ಹೇಳಿ ಅವರು ನೀವು ಕೊಡುವ ಹೇಳಿಕೆಗಳನ್ನು, ನೀವು ಆಡುವ ಮಾತುಗಳನ್ನ ಕೇಳಿಸ್ಕೊಂಡು ಸುಮ್ಮನೆ ಇರ್ತಾರೆ. ನೋಡಿ, ನೀವು ವಿಜಯೇಂದ್ರ ಅವ್ರನ್ನೇ ತಗೊಳ್ಳಿ, ಯಡಿಯೂರಪ್ಪ ಅವ್ರನ್ನೇ ತಗೊಳ್ಳಿ, ಈ ಯತ್ನಾಳ್ ಅವರು ತುಚ್ಛವಾಗಿ ಏನೇ ಹೇಳಿಕೆ ನೀಡಿದರೂ ಅವರು ತಿರುಗಿ ಯಾವ ಹೇಳಿಕೆಯನ್ನು ಇವರ ಬಗ್ಗೆ ನೀಡಲಿಲ್ಲ, ಏನೊಂದು ಇವರ ಬಗ್ಗೆ ಮಾತಾಡಲಿಲ್ಲ. ನೋಡಿ, ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತ ಮಾತಾಡ್ತಾರೆ ಯತ್ನಾಳ್ ಅವರು. ಯಾವುದಾದ್ರೂ ಒಂದು ಪುರಾವೆ ಕೊಟ್ರೆ ಈಗಲಾದರೂ ಕೊಡಲಿ. ಅವರು ಆಲ್ರೆಡಿ BJPಯಿಂದ ಎಕ್ಸ್ಪೆಲ್ ಆಗಿದೆ, ಉಚ್ಚಾಟನೆ ಆಗಿದೆ ಅವ್ರನ್ನ. ಈಗಾದರೂ ಧೈರ್ಯದಿಂದ ಯಡಿಯೂರಪ್ಪ ಹಾಗೂ ಅವರ ಮಕ್ಕಳ ಏನಾದರೂ ಭ್ರಷ್ಟಾಚಾರ ಮಾಡಿದರೆ ಅದರ ಪುರಾವೆಗಳನ್ನ ಜನರ ಮುಂದೆ ಇಡಲಿ. CM ಆಗೋದಕ್ಕೆ ಸಾವಿರಾರು ಕೋಟಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಇವನ್ ಹೈಕಮಾಂಡನ್ನು ಕೂಡ ದೂಷಿಸಿದಂಥ ಯತ್ನಾಳ್ ಅವರನ್ನು ಹೈಕಮಾಂಡ್ ಅದು ಹೇಗೆ BJPಯಲ್ಲಿ ಇಟ್ಕೊಳ್ಳತ್ತೆ? ನೋಡಿ, ಬರೀ ಯಡಿಯೂರಪ್ಪ ಮತ್ತು ಅವರ ಮಕ್ಕಳನ್ನ ಈ ವಿಷಯದಲ್ಲಿ ದೂಷಿಸೋದು ಖಂಡಿತವಾಗಿ ಸರಿಯಲ್ಲ. ಯತ್ನಾಳ್ ಅವರು ತಮ್ಮ ಕಲ್ಲು ಮೇಲಲ್ಲ, ತಮ್ಮ ತಲೆ ಮೇಲೆ ತಾವೇ ಕಲ್ಲೇ ತಾಕೊಂಡಿದ್ದಾರೆ. ಅವರ ನಡವಳಿಕೆ, ಆಡುವ ಭಾಷೆ, ಹೇಳುವ ಹೇಳಿಕೆಗಳು ಇದು ಯಾವುದೂ ಸಮಾಜಕ್ಕೆ ಒಪ್ಪಿತ ಅಲ್ಲ.
ಎಲ್ಲೋ ಅಲ್ಲೊಬ್ಬರು ಇಲ್ಲೊಬ್ಬರು ಯತ್ನಾಳ್ಗೆ ಜೈ ಅಂದ ತಕ್ಷಣವೇ ಇವರಿಗೆ ಹುಮ್ಮಸ್ ಬಂದು ಏನಾದರೂ ಮಾತಾಡಿದರೆ ಅದಕ್ಕೆ ಅವರೇ ಹೊಣೆ, ಬೇರೆ ಯಾರೂ ಹೊಣೆ ಆಗೋದಕ್ಕೆ ಸಾಧ್ಯ ಇಲ್ಲ. ಯತ್ನಾಳ್ ಅವ್ರ ಮೇಲೆ ತಡವಾಗಿ ಆದರೂ ಒಂದು ಕಠಿಣ ಕ್ರಮ BJP ಈಗ ಕೈಗೊಂಡಿದೆ. ಇದು ಬೇರೆಯವ್ರಿಗೂ ಕೂಡ ಇದೊಂದು ಪಾಠ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಅವ್ರ ಜೊತೆಗಿರುವಂತಹ ಈ ಪ್ರತಾಪ್ ಸಿಂಹ ಆಗಲಿ, ರಮೇಶ್ ಜಾರಕಿಹೊಳಿ ಆಗಲಿ, ಈ ಅಣ್ಣಾ ಸಾಹೇಬ್ ಜೊಲ್ಲೆ ಆಗಲಿ, NR Santosh ಬಿಡಿ, ಅವ್ರು ಆಲ್ರೆಡಿ BJPಯಲ್ಲಿ ಇಲ್ಲ, JDSಗೆ ಹೋಗಿ JDSಯಿಂದ ಕಾಂಟೆಸ್ಟ್ ಮಾಡಿ ಅಲ್ಲಿಂದ ಸೋತು ಈಗ ಯತ್ನಾಳ್ ಅವ್ರ ಜೊತೆ ಗುರುತಿಸ್ಕೊಂಡಿದ್ದಾರೆ. ಅದು ಯಾವ ರೀತಿಯ ರಾಜಕಾರಣ, ಯಾವ ಸೀಮೆ ರಾಜಕಾರಣ ಅಂತ ನನಗಂತೂ ಅರ್ಥ ಇಲ್ಲ. ಆದರೆ ಅವ್ರಿಗೆ ಯಾವುದೇ ರೀತಿಯ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಇಲ್ಲ. ಆದರೆ ಅವ್ರ ಜೊತೆಗಿರುವಂತಹ ಜಾರಕಿಹೊಳಿ ಅವ್ರ ಬಗ್ಗೆ ನಾನು ಏನು ಹೇಳಬೇಕಾಗಿಲ್ಲ, ಅವರ ಇತ್ತೀಚಿನ ಬೆಳವಣಿಗೆಗಳು ಅವರ ಬಗ್ಗೆ. ಪ್ರತಾಪ್ ಸಿಂಹ ಇದು ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್. ಇದು ಮೈಸೂರಿನ ಲೋಕಸಭಾ ಕ್ಷೇತ್ರದಲ್ಲಿ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳಿ ಪ್ರತಾಪ್ ಸಿಂಹ ಯಡಿಯೂರಪ್ಪ ಹಾಗೂ ಅವರ ಕುಟುಂಬದ ವಿರುದ್ಧ ದನಿ ಎತ್ತಿಯವ್ರ ಜೊತೆ ಆಗ್ತಾ ಇದ್ದಾರೆ. ಅದು ಒಂದೇ ಬಿಟ್ಟರೆ ಯತ್ನಾಳ್ ಅವ್ರ ಜೊತೆ ಗುರುತಿಸ್ಕೊಳ್ಳೋದಕ್ಕೆ ಇವರಿಗೆ ಬೇರೆ ಕಾರಣ ಇಲ್ಲ. ನೋಡಿ, ಪ್ರತಾಪ್ ಸಿಂಹ ಅವರಿಗೆ ಅವರದೇ ಆದಂಥ ಐಡೆಂಟಿಟಿ ಇತ್ತು, ಅವ್ರದ್ದೇ ಆದಂಥ ಫ್ಯಾನ್ ಫಾಲೋಯಿಂಗ್ ಇತ್ತು, ಅಭಿಮಾನಿ ಬಳಗ ದೊಡ್ಡದಾಗಿತ್ತು. ಅವರ ರಾಜಕಾರಣಿ ಅನ್ನೋದಕ್ಕಿಂತ ಅವರ ಬರವಣಿಗೆಗೆ ಅವರ ಅಭಿಮಾನಿಗಳು ತುಂಬ ಇದ್ದರು, ನನ್ನ ಸಹಿತ. ಆದರೆ ಅವರ ಇತ್ತೀಚಿನ ನಡವಳಿಕೆಗಳು ಅದು ಯಾರಿಗೂ ಇಷ್ಟ ಆಗ್ತಾಯಿಲ್ಲ. ಅದರಲ್ಲಿ ಎಸ್ಪೆಷಲಿ ಈ ಮೈಸೂರಲ್ಲಿ ಇತ್ತೀಚೆಗೆ ಒಂದು ಘಟನೆ ಆಯಿತು. ಈ ಒಂದು ಪ್ರಿನ್ಸಸ್ ರೋಡ್ ಅನ್ನೋ ರಸ್ತೆಗೆ ಸಿದ್ದರಾಮಯ್ಯನವ್ರನ್ನ ಹೆಸರಿಡೋಕ್ಕೆ ಹೋಗಿದ್ರು ಅಲ್ಲಿಯ ಸ್ಥಳೀಯ ಆಡಳಿತ. ಅದನ್ನು ಬೆಂಬಲಿಸಿ ಇವರು ಮಾತಾಡಿದರು. ಅಂದರೆ ಇವರು BJPಯಲ್ಲಿ ಇದ್ದಾರಾ ಏನು ಕಾಂಗ್ರೆಸ್ಸಲ್ಲಿ ಇದ್ದಾರಾ ಅನ್ನೋದೇ ಒಂದು ಡೌಟ್ ಆಗಿತ್ತು. ಯಾಕಂದರೆ BJPಯವರೆಲ್ಲರೂ ಅದನ್ನು ವಿರೋಧಿಸ್ತಾ ಇದ್ದರು. BJP ಸಂಸದರು ಕೂಡ ಅಲ್ಲಿಯವರೇ, ಅದು ರಾಜಮನೆತನಕ್ಕೆ ಸೇರಿದವರು. ಪ್ರತಾಪ್ ಸಿಂಹ ಹತ್ತಾರು ವರ್ಷಗಳಿಂದ ಪತ್ರಿಕೆಗಳಿಗೆ ಅಂಕಣಗಳನ್ನು ಬರೀತಾ ಇದ್ದಾರೆ. ಅವರೊಬ್ಬರು ಪತ್ರಕರ್ತ, ಅವರಿಗೆ ಕಾಮನ್ ನಾಲೆಜ್ ಇಲ್ವಾ? ಇದೊಂದು ಪ್ರಿನ್ಸಸ್ ರಸ್ತೆ, ಐತಿಹಾಸಿಕವಾದ ರಸ್ತೆ, ಇದಕ್ಕೊಂದು ಗೌರವ ಇದೆ, ಇದನ್ನು ಯಾವ ರೀತಿಯಲ್ಲಿ ನಾವು ಮುಂದುವರಿಸಬೇಕು ಇದನ್ನು ಅನ್ನೋದು. ಸಡನ್ನಾಗಿ ಬಂದರು, ಪತ್ರಿಕಾ ಹೇಳಿಕೆಯನ್ನು ನೀಡಿದರು. ಓ, ಯಾಕೆ ಸಿದ್ದರಾಮಯ್ಯನವ್ರು ಏನು ಕೆಲಸ ಮಾಡಿಲ್ವಾ, DC office ಕಟ್ಸಿದ್ದಾರೆ ಅಂತ ಹೇಳಿ. ಅದೇ ಪ್ರತಾಪ್ ಸಿಂಹ ಅವರು ಒಂದು ಕಾಲದಲ್ಲಿ ನಾನು ಚಾಲೆಂಜ್ ಮಾಡ್ತೀನಿ, ಸಿದ್ದರಾಮಯ್ಯನವರು ನನ್ನ ಎದುರುಗತೆ ನನ್ನ ಜೊತೆ ಕೂತ್ಕೊಂಡು ಮಾತಾಡಲಿ, ಅವ್ರು ಏನು ಮಾಡಿದ್ದಾರೆ ಅಂತೇಳಿ ನಾನು ಕೇಳ್ತೀನಿ, ನಾನು ಏನು ಮಾಡಿದ್ದೀನಿ ಅಂತ ಅವ್ರು ಕೇಳಲಿ, ಯಾರು ಜಾಸ್ತಿ ಮೈಸೂರಿಗೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನೋಡೇ ಬಿಡೋಣ ಅನ್ನೋ ಮಾತುಗಳನ್ನ ಆಡ್ತಾ ಇರುವಂಥ ಪ್ರತಾಪ್ ಸಿಂಹ ಈಗ ತಗ್ಗಿ ಬಗ್ಗಿ ಯಾಕೆ ನಡೀತಾ ಇದ್ದಾರೆ ಅಂತ ಹೇಳಿ ಗೊತ್ತಿಲ್ಲ. ಅವ್ರಿಗೇನಾದರೂ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಒಂದು ವೈಮನಸ್ಸು ಈ ರೀತಿಯ ಎಲ್ಲ ನಡವಳಿಕೆಗಳಿಗೆ ಕಾರಣ ಆಯಿತಾ?
ಈ ಒಂದು ವೇಳೆ ಅದು ನಿಜವೇ ಆಗಿದ್ದರೆ ಅವರು ಆಲ್ರೆಡಿ ಅವರ ಫ್ಯಾನ್ ಫಾಲೋಯಿಂಗ್ ಹಾಗೆ ಅವರ ಅಭಿಮಾನಿ ಬಳಗ ಆಲ್ರೆಡಿ ಕುಸಿತ ಕಾಣ್ತಾ ಇದೆ. ಅದು ಯತ್ನಾಳ್ ಅವರ ಜೊತೆಗೆ ಸೇರಿದ ಮೇಲೆ ಅದು ಇನ್ನೂ ಕಡಿಮೆ ಆಗಿದೆ, ಜಾಸ್ತಿ ಆಗೋದಕ್ಕಂತೂ ಸಾಧ್ಯ ಇಲ್ಲ. ಸ್ವಲ್ಪ ದಿನ ಆದಮೇಲೆ ಪ್ರಿನ್ಸಸ್ ರಸ್ತೆ, ಓ ಇದು ಐತಿಹಾಸಿಕ ರಸ್ತೆ ಆಗಿದ್ದರೆ ನನ್ನದೇನೂ ತೊಂದರೆ ಇಲ್ಲ, ಅದು ಹಾಗೇ ಇರಲಿ ಅಂತ ಹೇಳಿ ಹೇಳ್ತಾರೆ. ಯಾಕೆ ಅಂದರೆ ಆಲ್ರೆಡಿ ಹಿಂದಿಂದ ಯಾರೋ ಗುಮ್ಮಿ ಆಗಿದೆ ಅವರಿಗೆ. ಪ್ರತಾಪ್ ಸಿಂಹ ಪೇಪರ್ ಸಿಂಹ ಅನ್ನೋ ಹೇಳಿಕೆಗಳು ಕೂಡ ಹೊರಗಡೆ ಬರೋದಕ್ಕೆ ಕಾರಣ ಪ್ರತಾಪ್ ಸಿಂಹ ಅವರೇ ಬಿಟ್ಟರೆ ಬೇರೆ ಯಾರೂ ಕಾರಣ ಅಲ್ಲ. ಇನ್ನು ಸೊರಬದ ಸನ್ಮಾನ್ಯ ಕುಮಾರ ಬಂಗಾರಪ್ಪನವರು ತಮ್ಮ ಕ್ಷೇತ್ರದಲ್ಲಿ ತಾವೇ ಗೆಲ್ಲೋದಕ್ಕಾಗಲಿಲ್ಲ, ತಮ್ಮನ ವಿರುದ್ಧ ಸೋತಂಥವರು. ಇನ್ನು ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡ್ತಾರಂತೆ, ಹಾಗೆ ಅದರ ಆಕಾಂಕ್ಷಿ ಅಂತ ಹೇಳಿ ಅವರ ತಂಡದಿಂದ ಒಂದು ಹೇಳಿಕೆ ಬೇರೆ ಕೊಡಿಸ್ತಾರೆ. ಇದಕ್ಕಿಂತ ಹಾಸ್ಯಾಸ್ಪದ ಇನ್ನೊಂದಿಲ್ಲ. ನೋಡಿ, ಈ ತಂಡದ ಬಗ್ಗೆ ಹೇಳ್ತಾ ಹೋದರೆ ಹೇಳ್ತಾನೆ ಇರಬೇಕು. ನೋಡಿ, ಯಾವುದೇ ಒಂದು ಪಕ್ಷ ಆಗಿರ್ಬೋದು, ಸಂಘಟನೆ ಆಗಿರ್ಬೋದು, ಅದಕ್ಕೆ ಆದಂಥ ಒಂದು ಸಿದ್ಧಾಂತ ಅಂತ ಇರತ್ತೆ, ನಾಯಕತ್ವ ಅಂತ ಇರತ್ತೆ. ನಾಯಕತ್ವ ಈಗ ನೋಡಿ, ಸೆಂಟ್ರಲ್ ಹೈಕಮಾಂಡ್ ಯಾರನ್ನ ರಾಜ್ಯಾಧ್ಯಕ್ಷ ಅಂತ ಘೋಷಣೆ ಮಾಡಿದೆ, ಸೊ ಅವರ ಅಧೀನದಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ. ಇಲ್ಲ ನನಗದು ಇಷ್ಟ ಅಲ್ಲ ಅಂದರೆ ಅಲ್ಲಿ ಹೋಗಿ ಮಾತಾಡಬೇಕು, ಅದನ್ನು ಬದಲಾಯಿಸುವಂಥ ಕೆಲಸ ಅಲ್ಲಿಂದ ಆಗಬೇಕು. ಬಿಟ್ಟು ಅವರ ಆ ಹಾದಿ ಬೀದಿಯಲ್ಲಿ ಬಂದು ಏನೇನೋ ಮಾತಾಡಿ ಪಕ್ಷಕ್ಕೂ ಕೆಟ್ಟ ಹೆಸರು ತಂದು ಕಾರ್ಯಕರ್ತರಲ್ಲೂ ಗೊಂದಲ ಮೂಡಿಸುವಂತಹ ಈ ತಂಡದ ಪ್ರಯತ್ನ ಖಂಡನೀಯ. ನೋಡಿ, ನಾನು ಮೋದಿಯವರ ಅಭಿಮಾನಿ, ನಾನೊಬ್ಬ ನ್ಯಾಷನಲಿಸ್ಟ್, ಹಾಗಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಾನು ಅಧಿಕೃತವಾಗಿ BJPಯ ಕಾರ್ಯಕರ್ತ ಅಲ್ಲ. ಸೊ ಇವೆಲ್ಲ ಮಾತುಗಳು ನೋಡಿ, ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಇದನ್ನು ಹೇಳ್ಕೋಬೇಕು ಅನ್ನೋದೇ ಆಸೆ. ಆದರೆ ಯಾರಿಗೂ ಆ ಪ್ಲ್ಯಾಟ್ಫಾರ್ಮ್ ಇಲ್ಲ. ಆದರೆ ಈ ಪ್ಲ್ಯಾಟ್ಫಾರ್ಮ್ ಮೂಲಕ ನಾನು ನನ್ನ ಮಾತುಗಳನ್ನ ಹೇಳ್ಕೋತಾ ಇದ್ದೀನಿ. ಯತ್ನಾಳ್ ಅವರು ಮಾಡಿದ್ದು ಸ್ವಯಂಕೃತ ಅಪರಾಧ. ನೋಡಿ, ಇವತ್ತು ಮಾತಾಡ್ತಾರೆ, ನಾಳೆ ಸುಮ್ಮನೆ ಆಗ್ತಾರೆ ಅಂದರೆ ಆ ಮಾತು ಬೇರೆ. ಪ್ರತಿದಿನ ಬಂದು ಮೈಕಿಟ್ಟ ತಕ್ಷಣವೇ ಬಾಯಿಗೆ ಬಂದಂತೆ ಮಾತಾಡೋದು, ಚಿಂದಿ ಚೋರ್ ಅನ್ನೋದು, ನೋಡಿ ಅಷ್ಟೆಲ್ಲ ಅನ್ನಿಸ್ಕೊಂಡವರು ಇಲ್ಲಿವರೆಗೂ ಒಂದು ಅವ್ರ ಬಗ್ಗೆ ಅವರ ವಿರುದ್ಧವಾಗಿ ಹೇಳಿಕೆ ಕೊಡದೇ ಇರೋದು ಅವರ ದೊಡ್ಡ ಗುಣ. ಅವರೇನಾದರೂ ಇವ್ರ ಬಗ್ಗೆ ಹೇಳಿಕೆ ಕೊಡೋದಕ್ಕೆ ಶುರು ಮಾಡಿದರೆ ಅದು ಎಲ್ಲಿಗೆ ಹೋಗ್ಬಿಡ್ತೈತೋ ಗೊತ್ತಿಲ್ಲ. ತಮ್ಮ ನಡವಳಿಕೆಯಲ್ಲಿ ಬದಲಾವಣೆ ಕಾಣದೆ ಈಗ BJPಯಿಂದ ಔಟ್ ಆಗಿರೋ ಯತ್ನಾಳ್ರು ಇನ್ನು ಮುಂದೆ ಆದರೂ ತಮ್ಮ ನಡವಳಿಕೆಯನ್ನು ಬದಲಿಸ್ಕೊಂಡು ಹಿಂದೂ ಹುಲಿ ಅಂತ ಅವರೇನೋ ಕೆಲವೊಬ್ಬರು ಕರೀತಾರೆ, ಅದು ನಿಜವಾಗಿಯೂ ಹಿಂದೂ ಹುಲಿ ಆಗಲಿ ಅನ್ನೋದೇ ನನ್ನ ಆಸೆ. ಈ ಥರದ ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.